Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಈ ವಿಡಿಯೋದಲ್ಲಿ ನಾನು ಅದಿತಿಗೆ ಡೈಪರ್ ಇಲ್ಲದೇ ಯಾವ ರೀತಿ ಮೇಂಟೈನ್ ಮಾಡ್ತಿದ್ದೀನಿ, ಐದರ್ ಮಾರ್ನಿಂಗ್ ಇರ್ಬೋದು, ನೈಟ್ ಇರ್ಬೋದು, and every day twenty four bar seven ಅದಿತಿಗೆ ನಾನು ಡೈಪರ್ಸ್ ಯೂಸ್ ಮಾಡೋದಿಲ್ಲ. ಆ್ಯಂಡ್ ತುಂಬ ಜನ ನನಗೆ ಕಮೆಂಟ್ಸ್ ಆ್ಯಂಡ್ ಡಿ ಎಮ್ಸ್ ಸಹ ಮಾಡಿ ಕೇಳ್ತಾರೆ, ನೀವು ಯಾವ ಡೈಪರ್ಸ್ನ ಯೂಸ್ ಮಾಡ್ತಿದ್ದೀರಾ ಆ್ಯಂಡ್ ಯಾವ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡ್ತಿದ್ದೀರಾ ಅಂತ. ಸೊ ಇದು ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಆ ರೀತಿ ಏನೂ ಇಲ್ಲ. ನಾನು ಅದಿತಿಗೆ ಫ್ರಮ್ the beginning, Aditi ಹುಟ್ಟಿದಾಗಿಂದ ಇಲ್ಲಿಗೆ ಅಂತಂದರೆ ಈಗ ಅದಿತಿಗೆ ಸೆವೆಂಟೀನ್ ಮಂತ್ಸ್, ಮೊನ್ನೆಗೆ ಅಂತಂದರೆ ಏಯ್ತ್ ಆಫ್ ಮೇಗೆ ಅದಿತಿಗೆ ಅಂದರೆ ಸಿಕ್ಸ್ಟೀನ್ ಮಂತ್ಸ್ ತುಂಬಿ ಸೆವೆಂಟೀನ್ ಮಂತ್ಸ್ಗೆ ಬಿದ್ದಿದೆ. ಸೊ ಈಗ Aditi seventeen months baby. So ಇಲ್ಲಿವರೆಗೂ ನಾನು ತುಂಬ ಕಡಿಮೆ ಡೈಪರ್ಸ್ನ ಯೂಸ್ ಮಾಡಿರೋದು ರೈನಿ ಸೀಸನಲ್ಲಿ ಮತ್ತು ಎಲ್ಲರ ಹೊರಗಡೆ ಹೋದಾಗ ಫೈವ್ ಅವರ್ಸ್ ಸಿಕ್ಸ್ ಅವರ್ಸ್ ಅಷ್ಟು ಜಾಸ್ತಿ ಹೊರಗಡೆ ಇರ್ತೀವಿ ಅಂತ ಅಂದಾಗ ಮಾತ್ರ ನಾನು ಡೈಪರ್ಸ್ನ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಡೈಪರ್ಸ್ನ ಯೂಸ್ ಮಾಡೋದಿಲ್ಲ. ಆ್ಯಂಡ್ ಹೇಗೆ ಮೇಂಟೈನ್ ಮಾಡ್ತೀನಿ, ನೈಟ್ ಟೈಮೆಲ್ಲ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀನಿ, ಆ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಅಂತಂದರೆ ಆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ ಇವತ್ತು. ಸೊ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ಅದಿತಿ ಯೂಟ್ಯೂಬ್ ಚಾನೆಲ್ ಸಹ ಓಪನ್ ಆಗಿದೆ. ಅದರಲ್ಲಿ daily activities, two days once activities ನಾನು ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲ ಮೈಲ್ ಸ್ಟೋನ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂತಂದರೆ ಲ್ಯಾಂಗ್ವೇಜ್ ಮೈಲ್ ಸ್ಟೋನ್ನ ಮಕ್ಕಳಲ್ಲಿ ಯಾವ ರೀತಿ ಆ್ಯಕ್ಟಿವಿಟಿ ಮುಖಾಂತರ ಹೇಗೆ ಡೆವಲಪ್ ಮಾಡೋದು, ಸೋಷಿಯಲ್ ಸ್ಕಿಲ್ಸ್ ಇರ್ಬೋದು. ಅದಿತಿ ಸ್ಲೀಪಿಂಗ್, ಅದಿತಿ ತಮ್ಮ ಅಳ್ತಿರೋದು, he will be fine. ಸಾಕಷ್ಟು ಆ್ಯಕ್ಟಿವಿಟೀಸ್ನ ಅಪ್ಲೋಡ್ ಮಾಡುವಂತಹ ಪ್ಲ್ಯಾನ್ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ತುಂಬ ಪ್ಲ್ಯಾನ್ ಇದೆ. ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ಸ್ಗೂ ಸಹ ಮಕ್ಕಳಿಗೆ ಯಾವ ರೀತಿ ಸ್ಕ್ರೀನ್ ಫ್ರೀ ಆ್ಯಕ್ಟಿವಿಟೀಸ್ನ ಯಾವ ರೀತಿ ನಾವು ಮಾಡಿಸ್ಬಹುದು, ಪೇರೆಂಟ್ಸ್ ಆಗಿ ನಾವು ಯಾವ ರೀತಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ತುಂಬ ಮಕ್ಕಳು ಸ್ಕ್ರೀನ್ಗೆ ಅಡಿಕ್ಷನ್ ಆಗಿಬಿಟ್ಟಿರ್ತಾರೆ. ಸೊ ಅದನ್ನು ಹೇಗೆ ಬಿಡಿಸೋದು, ಮಕ್ಕಳನ್ನು ಹೇಗೆ ಎಂಗೇಜ್ ಮಾಡೋದು, ಅವರ ಸ್ಕೂಲ್ಗೆ ರಿಲೇಟ್ ಆಗುವಂತಹ ಆ್ಯಕ್ಟಿವಿಟೀಸ್ನ ಕಾನ್ಸೆಪ್ಟ್ಸ್ನ ಹೇಗೆ, ಸೈನ್ಸ್ ಕಾನ್ಸೆಪ್ಟ್ ಇರ್ಬೋದು, ಮ್ಯಾಥ್ ಕಾನ್ಸೆಪ್ಟ್ ಇರ್ಬೋದು ಆ್ಯಂಡ್ ಲ್ಯಾಂಗ್ವೇಜ್ ಕಾನ್ಸೆಪ್ಟ್ ಇರ್ಬೋದು. ಕೆಲವು ಮಕ್ಕಳುಗಳಿಗೆ ರೀಡಿಂಗ್ ಅನ್ನೋದು ತುಂಬ ಕಷ್ಟ ಇರುತ್ತೆ, ರೈಟಿಂಗ್ ಅನ್ನೋದು ಕಷ್ಟ ಇರುತ್ತೆ. ಸೊ ಆ ಎಲ್ಲ ಆ್ಯಕ್ಟಿವಿಟೀಸ್ನ ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವೇನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ನನ್ನ ಯೂಟ್ಯೂಬ್ ಚಾನೆಲ್ ನಮ್ಮ ಮಕ್ಕಳಿಗಾಗಿ by Veena Krishna has reach five thousand subscribers. We are very happy for that. ನಿಮ್ಮ ಪ್ರೀತಿ, ಹಾರೈಕೆ, ಸಪೋರ್ಟ್ ಇದೇ ರೀತಿ ಯಾವಾಗಲೂ ನಮ್ಮ ಮೇಲೆ, ಅಂದರೆ ಅದಿತಿ ಮತ್ತು ಕೃವಿ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ. ನನ್ನ ಒಂದು ಇಂಟೆನ್ಷನ್ ಏನು ಅಂತಂದರೆ, ಪ್ರತಿಯೊಬ್ಬ ತಾಯಂದಿರಿಗೂ ಈ ಅರ್ಲಿ ಚೈಲ್ಡ್ಹುಡ್ ಪೀರಿಯಡ್ ಅನ್ನೋದು ಮಕ್ಕಳಿಗೆ ದೊರಕಿಸ್ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. Because ಈ ಝೀರೋ ಟು ಸಿಕ್ಸ್ ಇಯರ್ಸ್ ಏನಿದೆ, that is the crucial period and this is the most ಏನು important period of every human being ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಒಂದು ಮನುಷ್ಯನ ಒಂದು ಜೀವಿತಾವಧಿಯಲ್ಲಿ ಈ ಝೀರೋ ಟು ಸಿಕ್ಸ್ ಇಯರ್ಸ್ ಅಂತ ಏನಂತ ಹೇಳ್ತೀವಿ, ninety percent of brain development ಈ ಒಂದು ಪೀರಿಯಡಲ್ಲಿ ಆಗುತ್ತೆ. ಅದಕ್ಕೋಸ್ಕರ this is very important. So ಇದರಲ್ಲಿ ನಾವು ಏನೇನೆಲ್ಲ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮಾಡಿಸ್ತೀವಿ, ನಮ್ಮ ಟೈಮ್ನ ಎಷ್ಟು ಸ್ಪೆಂಡ್ ಮಾಡ್ತೀವಿ, ಅದು ಮಕ್ಕಳ ಲೈಫ್ ಟೈಮ್ಗೆ ಅದು ಒಳ್ಳೆಯದಾಗತ್ತೆ. And they will be very ಏನು ಒಳ್ಳೆ ಒಂದು ಒಳ್ಳೆಯ ಜೀವನ ಅವರು ಸಾಗಿಸೋದಕ್ಕೆ ನಾವು ಇಲ್ಲಿ ಒಂದು ಒಂದು ಒಳ್ಳೆಯ ಒಂದು ಪಾಯ ಅಂದರೆ ಅಡಿಪಾಯ ಹಾಕೊಟ್ಟಂಗೆ. ಅದಕ್ಕೋಸ್ಕರ this is very important. So ನಾನು ನನಗೆ ಏನೇನೆಲ್ಲ ಗೊತ್ತಿದೆ, ನಾನು ಅರ್ಲಿ ಚೈಲ್ಡ್ಹುಡ್ ಸ್ಪೆಷಲಿಸ್ಟ್ ಆಗಿರೋದ್ರಿಂದ ಈ ಟೈಮಲ್ಲಿ ಏನೇನೆಲ್ಲ ಮಾಡಬೇಕು ಏನು ಅಂತ ಎಲ್ಲ ಇನ್ಫಾರ್ಮೇಷನ್ ಗೊತ್ತಿರೋದ್ರಿಂದ I am doing for my baby, that is Aditi. So ಅದೇ ಇನ್ಫಾರ್ಮೇಷನ್ ನನಗೆ ಗೊತ್ತಿರೋದನ್ನು ನಾನು ಸಾಕಷ್ಟು ಪೇರೆಂಟ್ಸ್ಗಳಿಗೆ ತಿಳಿಸುವಂತಹ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕಾಗಿದೆ. ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ತುಂಬ ಧನ್ಯವಾದಗಳು. ಆ್ಯಂಡ್ ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ. ಆ್ಯಂಡ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೂ ಧನ್ಯವಾದಗಳು. ಒಂದಲ್ಲ ಒಂದು ದಿನ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ಮಾಡ್ಕೊಳ್ತೀರಾ ಆ್ಯಂಡ್ ನನಗೆ ಆ ನಂಬಿಕೆ ಇದೆ. I will be reaching your expectations ಅಂತ ನಾನು ಅಂದ್ಕೊಂಡಿದ್ದೀನಿ. It's okay. And ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ತಾ ಇದ್ದೀರಾ, ನಾನು ಅವ್ರಿಗೂ thanks ಹೇಳ್ತೀನಿ. ಆ್ಯಂಡ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಮುಂದಕ್ಕೆ, ಅವ್ರಿಗೂ ನಾನು I am just advance ಆಗಿ thanks ಹೇಳ್ತಾ ಇದ್ದೀನಿ. Definitely we will be reaching the heights in a very few days, ಆ ನಂಬಿಕೆ ನನ್ನಲ್ಲಿದೆ. And we will be expecting more and more subscribers in our channel. So thank you so much again. So let's start the video. So ಈ ವಿಡಿಯೋ ಅದಿತಿಗೆ ನಾನು ಯಾವ ರೀತಿ ಡೈಪರ್ಸ್ ಇಲ್ಲದೇನೆ ನಾನು ಯಾವ ಒಂದು ಮೆಟೀರಿಯಲ್ಸ್ ಇರ್ಬೋದು ಅಥವಾ ಡ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳೋದಾದರೆ, ಅದಿತಿ ಹುಟ್ಟಿದಾಗ್ಲಿಂದಾನೆ Aditi one eight double zero ಇದ್ರು. ಅದಿತಿನ one two three days N I C U ಅಲ್ಲಿ ಇಟ್ಟಿದ್ರು. ಆವಾಗ ಅಲ್ಲಿ ಅದಿತಿಗೆ every two hours three hours ಡೈಪರ್ಸ್ನ ಹಾಕ್ತಾನೆ ಇದ್ರು. ಸೊ ಅದನ್ನು ನಾವೇನು ಕಂಟ್ರೋಲ್ ಮಾಡೋಕ್ಕಾಗಿರಲಿಲ್ಲ. She was fine. Every ಒಂದ್ಸಲ ಸೂಸು ಆಗಿದ ತಕ್ಷಣ, ಒಂದ್ಸಲ ಪಾಟಿ ಆಗಿದ ತಕ್ಷಣ ಅಲ್ಲಿ ಚೇಂಜಸ್ ಮಾಡ್ತಿದ್ರು. ಆವಾಗ ಮಾತ್ರ ನಾವು ಒಂದು ಬಿಗ್ ಪ್ಯಾಕಷ್ಟು ತೊಗೊಂಡು ಹೋಗಿ ಕೊಟ್ಟಿದ್ವಿ. ಅದಾದಮೇಲೆ ನಾವು ಬಯೇ ಮಾಡಿಲ್ಲ. ಆ ರೀತಿ ಒಂದು ಹಂಡ್ರೆಡ್ ಹಂಡ್ರೆಡ್ ಇರುತ್ತಲ್ಲ ಒಂದು ಪ್ಯಾಕಲ್ಲಿ, ಫಿಫ್ಟಿ ಇರುತ್ತಲ್ಲ ಪ್ಯಾಕಲ್ಲಿ, ಆ ರೀತಿ ನಾವು ಬಯೇ ಮಾಡಿಲ್ಲ. ಕೆಲವು ಫ್ರೆಂಡ್ಸ್ಗಳು ನನ್ಗೆ ಈಗಲೂ ಅವ್ರು ಬೈ ಮಾಡ್ತಾರೆ, I will be shock, ಈ ಅಷ್ಟೊಂದು ಯೂಸ್ ಮಾಡ್ತಾರಾ ಅಂತ ನನಗೆ ಅನಿಸ್ತಾ ಇರುತ್ತೆ. Because ನಾನು ಯಾವತ್ತೂ ಆ ರೀತಿ ಯೂ ತೊಗೊಂಡೂ ಇಲ್ಲ ಆ್ಯಂಡ್ ಯೂಸ್ ಮಾಡೂ ಇಲ್ಲ. ನಾನು ಹಾರ್ಡ್ಲಿ ಬೈ ಮಾಡಿದ್ರೆ ಒಂದು ಫೈವ್ ಇರುವಂತಹ ಪ್ಯಾಕೆಟ್ ಯೂಸ್ ಮಾಡ್ತೀನಿ. ನಾನು ಹೊರಗಡೆ ಹೋದಾಗ ಫೈವ್ ಅವರ್ಸ್ ಸಿಕ್ಸ್ ಅವರ್ಸ್ ಹೊರಗಡೆ ಹೋದಾಗ ಮಾತ್ರ ಹಾಕ್ತೀನಿ, ಇಲ್ಲ ಅಂತಂದರೆ ಕ್ಲಾತ್ ಡೈಪರ್ಸಲ್ಲೇ ನಾನು ಮೇಂಟೈನ್ ಮಾಡಿಬಿಡ್ತೀನಿ. And Aditi is also very comfortable. ಯಾವುದೇ ರೀತಿ ರ್ಯಾಷಸ್ ಆಗಲ್ಲ ಅದಿತಿಗೆ. She is very comfortable.
ಹುಟ್ಟಿದಾಗ ಹದಿನೈದು ದಿನ ಆ ರೀತಿ ನಡೀತು. ಹದಿನೈದು ದಿನ ಆದಮೇಲೆ ನೈಟ್ ಟೈಮ್ ನಾವು ಲಂಗೋಟಿ ಅಂತ ಬರುತ್ತಲ್ಲ, ನಾರ್ಮಲ್ ಟ್ರಯಾಂಗಲ್ ಶೇಪ್ ಇರುತ್ತಲ್ಲ, ಸೊ ಅದನ್ನು ಅದಿತಿಗೆ ನೈಟ್ ಟೈಮ್ ಕಟ್ತಾ ಇದ್ವಿ. ಅದಾದಮೇಲೆ ಸೇಮ್ ಎಲ್ಲ ಮಕ್ಳುಗಳು ದಿನಕ್ಕೆ ಒಂದು ಹತ್ತು ಸಲ ಹನ್ನೆರಡು ಸಲ ಯೂರಿನ ಪಾಸ್ ಮಾಡ್ತಿರ್ತಾರಲ್ಲ, ಅದಿತಿದು ಕ್ಯೂ ಏನು ನಮಗೆ ಅರ್ಥ ಮಾಡ್ಕೊಂಡ್ವಿ ಅಂತಂದರೆ, ಅದಿತಿ ಅಂದರೆ ಸೂಸು ಇರ್ಬೋದು ಅಥವಾ ಯೂರಿನ್ ಪಾಸ್ ಮಾಡಿರುವಾಗ ಅಥವಾ ಪೂ ಪಾಸ್ ಮಾಡಿರುವಾಗ she was very comfortable. ಯಾವುದೇ ರೀತಿ ಕೆಲವು ಮಕ್ಳುಗಳು ಒಂದು ಸ್ವಲ್ಪ ಒದ್ದೆ ಆದ್ರೂ ಕಿರ್ಚ್ತಾರೆ, but she was very comfortable. ನಮ್ಗೆ ಅವಾಗ ಏನು ಅನ್ನಿಸ್ತು, ಓಕೆ ಕ್ಲಾತ್ ಡೈಪರ್ನ ಯೂಸ್ ಮಾಡ್ಬೋದು, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲಾತ್ ಡೈಪರ್ನ ನಾವು ಪರ್ಚೇಸ್ ಮಾಡಿದ್ವಿ. ಸೊ ಇದು ಯಾ ನಾನು ಇನ್ನೊಂದು ಸಲ ಹೇಳ್ತಿದ್ದೀನಿ, this is completely not a any sponsored video. ಇದು ಕಂಪ್ಲೀಟ್ಲಿ ನನ್ನ ನಾನೇನೇನು ಮಾಡ್ತಿದ್ದೀನಿ ಆ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾಯಿದ್ದೀನಿ, because this is purely based on the comments. So ಇದು ಕ್ಲಾತ್ ಡೈಪರ್. ಸೊ ಇದು ಔಟರ್ ಸೈಡ್ದು, ಓಕೆನಾ. ಈ ರೀತಿ ನಿಮಗೆ ಈ ರೀತಿ ಚಿಕ್ಕ ಚಿಕ್ಕ ಬಟನ್ಸ್ ಇರುತ್ತೆ, ಇದನ್ನು ಹೀಗೆ ಕ್ಲೋಸ್ ಮಾಡೋದು. ಇದು ಔಟರ್ ಒನ್. ಸೊ ಒಳಗಡೆ ಈ ರೀತಿ ಇದನ್ನು ನಾವು ಹೀಗೆ ಒಳಗಡೆ ಇನ್ಸರ್ಟ್ ಮಾಡಬೇಕು. ಯಾವ ರೀತಿ ಇನ್ಸರ್ಟ್ ಮಾಡೋದು ಅಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಇವಾಗ ತುಂಬ ಜನ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡ್ತಿರ್ತೀರಾ. I am just showing ಅಷ್ಟೇ. ಸೊ ಈ ಇದನ್ನು ಒಳ ಇದನ್ನು ನಾವು ಒಳಗಡೆ ಈ ರೀತಿ ಪೌಚ್ ಥರ ಇರುತ್ತೆ, ಅದರೊಳಗಡೆ ಈ ರೀತಿ ಹಾಕೋಬೇಕು. ಎಸ್, ಓಕೆನಾ. ಸೊ ಇದಾಗುತ್ತೆ. ಅದು ಸೇಮ್ ನಾರ್ಮಲ್ ಡೈಪರ್ ಥರನೇ ಮಗುನ ಹೀಗೆ ಮಲಗಿಸಿ ಹೀಗೆ ಹಾಕಿ ಹೀಗೆ ಬಕಲ್ಸ್ನ ಎಷ್ಟು ಸೈಜ್ಗೆ ಬೇಕಾಗುತ್ತೋ ಮಗುಗೆ ಅಷ್ಟು ಸೈಜ್ ಬಕ್ಕಲ್ನ ಹಾಕಬೇಕು. ಸೊ ಈ ರೀತಿ ಆಗುತ್ತೆ diaper. Same diaper normal plastic ಡೈಪರ್ಸ್ನ ಹೇಗೆ ಯೂಸ್ ಮಾಡ್ತೀವಿ ಅದೇ ರೀತಿ ಇರುತ್ತೆ. ಇದು ನನಗೆ three to four hours Aditi wet ಆಗದೆ ಇರೋ ರೀತಿ ನೋಡ್ಕೊಳ್ತಿತ್ತು. ಆ್ಯಂಡ್ ಇನಿಷಿಯಲಿನೇ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಇದನ್ನು ಹಾಕಿದ ಮೇಲೆ ಇದನ್ನು ಹಾಕಿದ ಮೇಲೆ ಇದನ್ನು ಹಾಕ್ತಿದ್ದೆ ಮೇಲ್ಗಡೆ. ಅಂತಂದರೆ ಅಕಸ್ಮಾತ್ ಲೀಕೇಜ್ ಆದ್ರೂ ತೊಟ್ಲಿಗಿರ್ಬೋದು ಅಥವಾ ಅದಿತಿನ ಬೆಡ್ ಮೇಲೆ ಮಲಗಿಸ್ದಾಗಿರ್ಬೋದು, ಯಾವುದೇ ರೀತಿ ಲೀಕ್ ಆಗ್ತಾ ಇರಲಿಲ್ಲ. ಸೊ ಇದನ್ನು ಯೂಸ್ ಮಾಡ್ತಿದ್ದೆ ನಾನು. ಸೊ ಇದು ಪ್ಲಾಸ್ಟಿಕ್ ಒನ್ ಅಂತಂದರೆ ಇದು gerber ಕಂಪ್ನಿ ಒಂದು ನ್ಯಾಪಿ, ಇದನ್ನು ಯೂಸ್ ಮಾಡ್ತಿದ್ದೆ. ಓಕೆ, ಸೊ ಇದು ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಈಗಲೂ ನಾನು ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ಈಗ ಯಾವಾಗ ಯೂಸ್ ಮಾಡ್ತೀನಿ, ಇದನ್ನು ನೈಟ್ ಟೈಮ್ ನಾನು ಇದನ್ನು ಹಾಕ್ತಿಲ್ಲ. Six months seven months eight ಮಂತ್ಸ್ವರೆಗೂ ನಾನು ಇದನ್ನು ನೈಟ್ ಟೈಮ್ ಅದಿತಿಗೆ ಹಾಕ್ತಿದ್ದೆ. ನನ್ನ ಹತ್ರ ಇದನ್ನು ಇದೇ ರೀತಿ ಮೂರನ್ನು ತೊಗೊಂಡಿದ್ದೆ. ಅಂತಂದರೆ ಇದು ಲೈನರ್ ಒಂದು ಐದಿದೆ, ಮೇಲ್ಗಡೆ ಇರೋದನ್ನು ಮೂರು ಮಾತ್ರ ಇದೆ ನನ್ನ ಹತ್ರ. ಇದು ಹೊರಗಡೆ ಇರೋದು ಮೂರಿದೆ, ಲೈನರ್ ಐದಿದೆ. ಸೊ ಯಾವ ರೀತಿ ನಾನು ಮೇಂಟೈನ್ ಮಾಡ್ತಿದ್ದೆ ಅಂತಂದರೆ, ಹೊರಗಡೆ ಇರೋದು ಐ ಮೂರಿದೆ ಅಂತಂದರೆ ಹೊರಗಡೆ ಹಾಕೋದು, ಒಳಗಡೆ ಲೈನರ್ಸು ನಾನು ಫೈವ್ ತೊಗೊಂಡಿದ್ದೀನಿ. ಏನಕ್ಕಂತಂದರೆ ಇದು ಡ್ರೈ ಆಗೋದಕ್ಕೆ ತುಂಬ ದಿನ ಅನ್ನೋದಕ್ಕಿಂತ ಜಾಸ್ತಿ ಬಿಸಿಲಿರಬೇಕು. ಜಾಸ್ತಿ ಬಿಸಿಲು ಇಲ್ಲ ಅಂತಂದರೆ ಒಣಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಸ್ಪೇರ್ ಆಗಿರಲಿ ಅಂತ ಅಂದ್ಬಿಟ್ಟು ನಾ ಇದನ್ನು ತೊಗೊಂಡಿದ್ದು. ಇದು ಆನ್ಲೈನಲ್ಲಿ ಬೈ ಮಾಡಿಲ್ಲ, ನಾವು ಚಿಕ್ಕಪೇಟೆಗೆ ಅದಿತಿಗೆ ಪರ್ಚೇಸ್ ಮಾಡೋದಕ್ಕೋಸ್ಕರ ಅಂತಂದರೆ ಯಾವಾಗ ಅದಿತಿ ಹುಟ್ಟೋದಕ್ಕಿಂತ ಮುಂಚೆನೇ ನಾವು ಕೆಲವು ಐಟಮ್ಸ್ನ ಪರ್ಚೇಸ್ ಮಾಡಿದ್ವಿ. ಸೊ ಆವಾಗ ಇದನ್ನು ಒಂದನ್ನು ತೊಗೊಂಡಿದ್ವಿ, ನೋಡೋಣ ಟ್ರೈ ಮಾಡೋಣ ಅಂತ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅಗೇನ್ ನಾವು ಒಂದು ಇನ್ನೂ ಎರಡನ್ನು ನಾವು ಪರ್ಚೇಸ್ ಮಾಡಿದ್ವಿ. ಸೊ ಇದನ್ನು ಹಾಕಿ ಇದನ್ನು ಹಾಕ್ತೀನಿ. ಈಗ ಇದನ್ನು ಯಾವ ರೀತಿ ಯೂಸ್ ಮಾಡ್ತಿದ್ದೀನಿ ಅಂತಂದರೆ, ಅದಿತಿನ ಪಾರ್ಕ್ಗೆ ಕರ್ಕೊಂಡು ಹೋದಾಗ ಅಥವಾ ಅದಿತಿನ ಅದಿತಿ ಫ್ರೆಂಡ್ ಮನೆ ಪಯ್ಯ ಕರ್ಕೊಂಡು ಹೋದಾಗ ಅಥವಾ ಕೆಳಗಡೆ ಕೋಳಿನ ನೋಡೋಕೆ ಕರ್ಕೊಂಡು ಹೋದಾಗ, ವಾಕ್ ಕರ್ಕೊಂಡು ಹೋದಾಗ ಇದನ್ನು ಹಾಕ್ತೀನಿ. ಇದು ಟೂ ಟು ತ್ರೀ ಅವರ್ಸ್ ಆರಾಮಾಗಿ ಅದಿತಿನ ಅದಿತಿಯ ಪೀನ ಕಂಟ್ರೋಲ್ ಮಾಡುತ್ತೆ. ಈಗ ಈ ಇದನ್ನೇನು ನಾನು ಹಾಕ್ತಿಲ್ಲ, ಏನಕ್ಕಂತಂದರೆ ಇದು ನಾನು ಕಡಿಮೆ ಡ್ಯೂರೇಷನ್ ಇರುತ್ತೆ. ಸೊ ನೈಟ್ ಟೈಮ್ ಅದನ್ನು ಹಾಕ್ತಿದ್ದಾಗ ಇದನ್ನು ಹಾಕ್ತಿದ್ದೆ. ಅದಿತಿಗೆ ಫಿಫ್ಟೀನ್ ಡೇಸಿಂದ ನಾನು ಯೂಸ್ ಮಾಡಿದಾಗ ನೈನ್ ಏಯ್ಟ್ ಟು ನೈನ್ ಮಂತ್ಸ್ವರೆಗೂ. ಈಗ ಇದನ್ನು ಇದನ್ನು ಪಾರ್ಕಿಗೆ ಮಾತ್ರ ಹಾಕ್ತೀನಿ ಅಂತಂದರೆ ಹೊರಗಡೆ ಒಂದು ಟೂ ತ್ರೀ ಅವರ್ಸ್ ಹೋಗಿ ಕೆಳ ಎಕ್ಸಾಂಪಲ್ ಇವಾಗ ಐದು ಗಂಟೆಗೆ ಹೋಗಿ ಒಂದು ಏಳು ಗಂಟೆಗೆಲ್ಲ ಮನೆಗೆ ಬಂದುಬಿಡ್ತೀನಿ ಅಂತಂದಾಗ ಇದನ್ನು ಹಾಕ್ತೀನಿ. ಇದು ಯಾವುದೇ ರೀತಿ ಲೀಕ್ ಆಗೋದಿಲ್ಲ ಒಳಗಡೆ. ಆ್ಯಂಡ್ ಮಗು ಅಕಸ್ಮಾತ್ ಇದರಲ್ಲಿ ಪಾಟಿ ಸಹ ಮಾಡ್ಕೊಂಡಿದ್ರೆ ಆರಾಮಾಗಿ ನಾವು ಇದನ್ನು ಫ್ಲಶ್ ಮಾಡ್ಬೋದು. ಆ್ಯಂಡ್ ಕ್ಲೀನಾಗಿ ಸ್ಟೇನ್ ಸಹ ಯಾವುದೇ ರೀತಿ ಉಳಿಯೋದಿಲ್ಲ. ಕ್ಲೀನಾಗಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. And reusable and sustainable, eco friendly. ನಾವು ಎಷ್ಟು ಡೈಪರ್ಸ್ನ ಯೂಸ್ ಮಾಡ್ತೀವಿ ನಮ್ಮ ಎನ್ವಿರಾನ್ಮೆಂಟ್ಗೆ ಅದು ತುಂಬ ಅನ್ಸೇಫ್. ಏನಕ್ಕಂತಂದರೆ ಅದು ಸಾಲ್ ಅಂತಂದರೆ ಅದು ಡಿಸಾಲ್ವ್ ಆಗೋದಿಲ್ಲ ಮಣ್ಣಲ್ಲಿ. ಸೊ ಅದು ತುಂಬ ಇಕೋ ಫ್ರೆಂಡ್ಲಿ ಅಲ್ಲ. ಇದು ಯಾವ ನಾವು ಈ ರೀತಿ ಕ್ಲಾತ್ ಡೈಪರ್ಸ್ ಮಾಡಿ ಯೂಸ್ ಮಾಡೋದ್ರಿಂದ ಇಕೋ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ಯೂಸ್ ಮಾಡ್ತೀನಿ, ಓಕೆನಾ. ಸೊ ಈ ರೀತಿ ಯೂಸ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಅದಾದಮೇಲೆ ಈಗ ಪ್ರೆಸೆಂಟ್ಲಿ ಅದಿತಿನ ಯಾವ ರೀತಿ ಡೈಪರ್ ಇಲ್ಲದೇ ಈಗ ಪ್ರೆಸೆಂಟ್ ಅಂದರೆ ಇವಾಗ ಅದಿತಿ ಸೆವೆಂಟೀನ್ ಮಂತ್ಸ್ ಅಲ್ವಾ, ಸೊ ತರ್ಟಿ ಫೋರ್ಟೀನ್ ಮಂತ್ಸಿಂದ ಅದಿತಿಗೆ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀನಿ, ಅದನ್ನು ನಾನು ತೋರಿಸ್ತೀನಿ. ಅದಾದಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಡೈಪರ್ಸ್ನ ಯೂಸ್ ಮಾಡ್ತೀರಾ, ನೀವೇ ಅಷ್ಟೊಂದು ಡೈಪರ್ನ ಯೂಸ್ ಮಾಡ್ತೀರಾ ಅಂತ ನನಗೆ ತುಂಬ ಕಮೆಂಟ್ಸ್ ಬರುತ್ತೆ. ಖಂಡಿತವಾಗ್ಲೂ ನಾನು ಅದಿತಿಗೆ ಡೈಪರ್ಸ್ನ ಹಾಕೋದಿಲ್ಲ ಮನೇಲಿ. ಆದರೆ ಅದಿತಿನ ಅದಿತಿಗೆ ನಾನು ಸ್ಟೋರೀಸ್ನ ಹಾಕಿದಾಗ ಅಥವಾ ವೀಡಿಯೋಸ್ನ ಹಾಕಿದಾಗ ನೀವು ಡೈಪರ್ಸ್ ಹಾಕ್ತೀರಾ ಅಂತ ಕೆಲವರಿಗೆ ತುಂಬ ಡೌಟ್ಸ್ ಇರುತ್ತೆ. ಯಾಕೆ ಆ ರೀತಿ ಡೌಟ್ಸ್ ನಿಮಗೆ ಬರುತ್ತೆ ಅಂತಂದರೆ, ನಾನು ಈ ಒಂದು ಸೂಪರ್ ಬಾಟಮ್ಸ್ದು ನಾನು ಯೂಸ್ ಮಾಡೋದು ನೀವೆಲ್ಲಿ ನೋಡ್ಬೋದು ಅಂತಂದರೆ very different designs, car design car design ಇದೆ. ಆ್ಯಂಡ್ ಇದು what is this rain, ಇದು ಇದು ಡೈನೋಸರ್ದು. ಹ್ಞೂ ಆ್ಯಂಡ್ ಇದು ಫಿಶ್. ಇದು ಈ ರೀತಿ ನಾವು ಒಂದು ಟೆನ್ ಇದು ಇದೇ ರೀತಿದು ಟೆನ್ ಅಷ್ಟು ನಾವು ಪರ್ಚೇಸ್ ಮಾಡಿದ್ದೀವಿ. ಡೈಲಿ ನನಗಿಲ್ಲ ಅಂದರೆ ಒಂದು ಐದರಿಂದ ಆರು ಅದಿತಿ ಇದನ್ನು ಯೂಸ್ ಮಾಡ್ತಾರೆ ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ಇದನ್ನು ಹಾಕ್ಬಿಟ್ಟು ಪ್ಯಾಂಟ್ ಹಾಕ್ಬಿಟ್ರೆ ಇದು ದಪ್ಪ, ತುಂಬ ದಪ್ಪ ಇದೆ, ವೆರಿ ಥಿಕ್ ಇದೆ ಇದು. ಸೊ ಅದು ಡೈಪರ್ ಥರನೇ ಅನಿಸುತ್ತೆ ಕೆಲವೊಂದು ಸಲ. ಆ್ಯಂಡ್ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಅದಿತಿಗೆ ಇದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಈಗ ಈಗ ಅನ್ನೋದಕ್ಕಿಂತ ತುಂಬ ಮಳೆಗಾಲ ಇದ್ದಾಗ ಒಣಗೋದೇ ಇಲ್ಲ. ಸೊ ಆವಾಗ ನಾರ್ಮಲ್ ಪ್ಯಾಂಟೀಸ್ನು ನಾನು ಅದಿತಿಗೆ ಹಾಕ್ತೀನಿ ಆ್ಯಂಡ್ ಇದನ್ನು ಹಾಕ್ತೀನಿ. ಒಂದೊಂದ್ಸಲ ನಾರ್ಮಲ್ ಪ್ಯಾಂಟೀಸ್ನ ಹಾಕಿ ಇದನ್ನು ಹಾಕಿ ಪ್ಯಾಂಟ್ ಹಾಕ್ತೀನಿ. She is very comfortable, ಯಾವುದೇ ರೀತಿ ಏನು ಪ್ರಾಬ್ಲಮ್ ಇರೋದಿಲ್ಲ. ಈಗ ಎಕ್ಸಾಂಪಲ್, ನನ್ನ ನನಗೆ ಥೆ ನಾನು ಥೆರಪಿಯಲ್ಲಿದ್ದಾಗ ನಾನು ಅದಿತಿ ಸೂಸು ಮಾಡ್ಕೊಂಡಾಗ, ಪಾಟಿ ಮಾಡ್ಕೊಂಡಾಗ ಚೇಂಜ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನಾರ್ಮಲ್ ಪ್ಯಾಂಟಿನ ಹಾಕಿ ಇದನ್ನು ಹಾಕಿ ಪ್ಯಾಂಟ್ ಹಾಕಿದಾಗ ಯಾವುದೇ ರೀತಿ ಲೀಕೇಜ್ ಆಗೋದಿಲ್ಲ. ಅದಿತಿ ಆಟಕ್ಕಾಗಿರ್ಬೋದು, ಅಕಸ್ಮಾತ್ ಕೆಲವೊಂದ್ಸಲ ತುಂಬ ಈ ಇನ್ಸಿಡೆಂಟ್ಸ್ ಆಗ್ತಾನೆ ಇರುತ್ತೆ, ಮಗು ಸೂಸು ಮಾಡಿಬಿಡುತ್ತೆ, ಅಲ್ಲೇ ಹೋಗಿ ನಡ್ಕೊಂಡು ಹೋದಾಗ ಜಾರ್ ಬೀಳೋದು, ಅದಿತಿನೂ ಆ ರೀತಿ ಆಗಿದೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾನು ಈ ರೀತಿ ಸ್ಟ್ರಾಟಜಿನ ಯೂಸ್ ಮಾಡ್ತೀನಿ. ಸೊ ಈಗ ಕರೆಂಟ್ಲಿ ಅದಿತಿಗೆ ನಾನು ಇದನ್ನು ಯೂಸ್ ಮಾಡ್ತಿದ್ದೆ. ಏಯ್ಟ್ ಟು ನೈನ್ ಮಂತ್ಸ್ವರೆಗೂ ನಾನು ಈ ಕ್ಲಾತ್ ಡೈಪರ್ನ ಯೂಸ್ ಮಾಡಿದೆ ನೈಟ್ ಹೊತ್ತು. ಅದಾದಮೇಲೆ ನಂಗೆ ಅದಿತಿ ಜಾಸ್ತಿ ಯೂರಿನ ಪಾಸ್ ಮಾಡ್ತಿದ್ದಾರೆ, the quantity of urine ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ದಾಗ ನಾನು ಅದಿತಿಗೆ ಮದ್ ಅಂದರೆ ಇದನ್ನು ನೈಟ್ ಟೈಮು ಒಂದು ಇಲ್ಲ ಅಂದರೂ ಎರಡರಿಂದ ಮೂರು ಚೇಂಜಸ್ ಮಾಡ್ತಿದ್ದೆ. ಅಂತಂದರೆ ಈಗಲೂ ನಾನು ಅದಿತಿಗೆ ಫೀಡ್ ಮಾಡ್ತಿದ್ದೀನಿ. ಆವಾಗ ತುಂಬ ಸಲ ಫೀಡ್ ಅದಿತಿ ಎದ್ದೋಳೋರು, ಅಂತಂದರೆ ಫೋರ್ ಫೈವ್ ಟೈಮ್ಸ್ ಎದ್ದು ಎದ್ದು ಫೀಡ್ ಮಾಡ್ತಿದ್ರು. ಸೊ ಆವಾಗ ಯೂರಿನ್ ಪಾಸ್ ಮಾಡ್ಕೊಂಡಿದ್ದಾಗ ಅದಿತಿಗೆ ಇದನ್ನು ಅಂದರೆ ಎವ್ರಿ ಟೈಮ್ ನಾನು ಚೇಂಜಸ್ ಚೇಂಜ್ ಮಾಡ್ತಾ ಇದ್ದೆ, ಈ ನ್ಯಾಪೀಸ್ನ ಚೇಂಜ್ ಮಾಡ್ತಿದ್ದು ಸೂಪರ್ ಬಾಟಮ್ಸ್ ಕಡೆಯಿಂದ. ತುಂಬ ಚೆನ್ನಾಗಿದೆ. ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ಬಟ್ ಖಂಡಿತವಾಗ್ಲೂ ಏನು ಪಾಟಿ ಟ್ರೈನಿಂಗ್ ಮಾಡುವಾಗ ಇದು ತುಂಬ ಹೆಲ್ಪ್ ಆಗುತ್ತೆ. ಅದಿತಿಗೆ ಪಾಟಿ ಟ್ರೈನ್ ಮಾಡೋದಕ್ಕೆ ನನಗೆ ಇದು ಸಹ ಹೆಲ್ಪ್ ಆಗಿದೆ. Aditi is almost there in potty training. Potty ಬಂದಾಗ ಪಾಟಿ ಅಂತ ಹೇಳ್ತಾರೆ, ಹೋಗಿ ಮಾಡ್ತಾರೆ. ಆ್ಯಂಡ್ ಈ ಪಾಟಿ ಟ್ರೈನಿಂಗಲ್ಲಿ ಇರಬೇಕಾದಂತಹ ಒಂದು ಮೈಲ್ ಸ್ಟೋನ್ಸ್ ಅದಿತಿಗೆ ಬಂದಿದೆ. I am so happy for that. ಮಕ್ಕಳಲ್ಲಿ ಪಾಟಿ ಟ್ರೈನಿಂಗ್ ಶುರು ಮಾಡೋದು ಹದಿನೆಂಟು ತಿಂಗಳಿಂದ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ. ಆ್ಯಂಡ್ ಕೆಲವರು ಅದು ಮಾಡಿಲ್ಲ ಅಂತಂದ್ರೂ ಚಿಂತೆ ಇಲ್ಲ, ಅದು ಅದು it's a normal process, ಮಕ್ಕಳು ಕಲಿತಾರೆ ಅಂತ ತುಂಬ ಡಿಬೇಟ್ ನಡೀತಾ ಇರುತ್ತೆ ಪಾಟಿ ಟ್ರೈನಿಂಗ್ ಬಗ್ಗೆ. ಬಟ್ ನಾನು ಅದಿತಿಗೆ ಹುಟ್ಟಿದಾಗ್ಲಿಂದನೇ ಕೆಲವು ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ದೆ. ಆ ಟಿಪ್ಸ್ ಏನು ಅಂತ ತಿಳ್ಕೋಬೇಕು ಅಂತಂದರೆ, ಅಥವಾ ಹೇಗೆ ಅದಿತಿಗೆ ಪಾಟಿ ಟ್ರೈನಿಂಗ್ ನಾನು ಸ್ಟಾರ್ಟ್ ಮಾಡಿದ್ದು, ಹೇಗೆ ಈಗ ನಡೀತಾ ಇದೆ ಅಂತ ನಿಮಗೆ ತಿಳ್ಕೋಬೇಕು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಈಗ ಅಂದರೆ ನೈನ್ ಒಂಬತ್ತು ತಿಂಗಳಿಂದ ಅದಿತಿಗೆ ಇದನ್ನು ನೈಟ್ ಟೈಮ್ ಹಾಕ್ತಿದ್ದೆ. ಆ್ಯಂಡ್ ಒನ್ ಎವ್ರಿ ಟೈಮ್ ಅವರು ಪಿ ಪಾಸ್ ಮಾಡಿದಾಗ, ಯೂರಿನ ಪಾಸ್ ಮಾಡಿದಾಗ ನಾನು ಚೇಂಜ್ ಮಾಡ್ತಿದ್ದೆ. ನೈಟ್ ಎವ್ರಿ ನೈಟ್ ಒಂದು ಐದರಿಂದ ನಾಲ್ಕರಿಂದ ಐದಾರ ಕಂಪಲ್ಸರಿ ಈ ರೀತಿ ಇದನ್ನು ಚೇಂಜ್ ಮಾಡ್ತಿದ್ದೆ. ಆ್ಯಂಡ್ ಇನ್ನೊಂದು ಇನ್ನೊಂದೇನು ನನಗೆ benefit Aditi was giving me more comfort ಏನು ಅಂತಂದರೆ, ಅದಿತಿ ಫ್ರಮ್ the beginning ಯಾವ ಬೆಳಗ್ಗೆ ಎದ್ದಿದ ತಕ್ಷಣ ಅವರು ಪೂಪ್ನ ಪಾಸ್ ಮಾಡ್ತಾರೆ. ಮಧ್ಯ ಮಧ್ಯ ಅದಿತಿ ಪೂಪ್ ಪಾಸ್ ಮಾಡ್ತಿರ್ಲಿಲ್ಲ. ಈಗಲೂ ಅಷ್ಟೇ ಅವ್ರಿಗೆ ಆ ಬೋವಲ್ ಸಿಸ್ಟಮ್ ಕಂಟ್ರೋಲ್ ಚೆನ್ನಾಗಿದೆ. ಎವ್ರಿ ಮಾರ್ನಿಂಗ್ ಎದ್ದಿದ ತಕ್ಷಣ ಅವರು ಪಾಟಿ ಅಂದರೆ ಟ್ರೈನಿಂಗ್ ನಾನು ಮಾಡಿದ್ದೀನಿ, ಸೊ ಎದ್ದಿದ ತಕ್ಷಣ ಪಾಟಿಗೆ ಹೋಗಬೇಕು ಅಂತ. ಸೊ ಅದೇ ರೀತಿ ಅದಿತಿ ಟ್ರೈನ್ಡ್ ಆಗಿದ್ದಾರೆ. ಅದು ಹುಟ್ಟಿದಾಗ ಹೇಗಿತ್ತು ಅಂತಂದರೆ ಸಂಜೆ ಮಾಡಿದ್ರೆ ತಿರ್ಗಾ ನಾಳೆ ಸಂಜೆನೇ ಮಾಡ್ತಿದ್ರು. ಸೊ ಎವ್ರಿ ಟ್ವೆಂಟಿ ಫೋರ್ ಅವರ್ಸ್ಗೆ ಅವ್ರಿಗೊಂಥರ ಸೈಕಲ್ ಇದಾಗ್ತಿತ್ತು. ಈಗ ಒಂದು ಒಂದು ಸಲ ಜಾಸ್ತಿ ಊಟ ಆದಾಗ ಒಂದು ಸ್ವಲ್ಪ ಪ್ರೆಷರ್ ಬಿದ್ದಾಗ ಅವಾಗ ಅವಾಗ ಒಂದೊಂದು ಸಲ ಯಾವಾಗೋ ಒಂದು ಒಂದು ಸಲ ಅದಿತಿ ಪೂಪ್ನ ಪಾಸ್ ಮಾಡ್ತಾರೆ. ಅದು ಬಿಟ್ಟರೆ ಅವ್ರಿಗೆ ಟ್ವೆಂಟಿ ಫೋರ್ ಅವರ್ಸ್ಗೆ ಒಂದು ಸಲ ಒಂದು ಬೋವೆಲ್ ಸಿಸ್ಟಮ್ದು ಅವ್ರಿಗೆ ರೀಸೈಕಲ್ ಅಂತಂದರೆ ಬೋವೆಲ್ ಸಿಸ್ಟಮ್ಮು ಪಾಸ್ ಮಾಡ್ತಿರ್ತಾರೆ. ಸೊ ಅದು ಒಂದು ನನಗೆ ಬೆನಿಫಿಟ್. ಸೊ ನೈಟ್ ಟೈಮ್ ಇದನ್ನು ಹಾಕ್ತಿದ್ದೆ. ಯಾವತ್ತೂ ನನಗೆ ಅದಿತಿ ಮಧ್ಯರಾತ್ರಿಯಲ್ಲಿ ಪೂಪ್ ಪಾಸ್ ಮಾಡಿದ್ದಾರೆ ಅನ್ನುವಂತಹ ಇನ್ಸಿಡೆಂಟ್ಸ್ ಇದುವರೆಗೂ ನನಗೆ ಆಗಿಲ್ಲ. So I am very happy for that. ಏನಕ್ಕಂತಂದರೆ I know ಕೆಲವೊಂದು ಸಲ ಮಧ್ಯರಾತ್ರಿ ಆ ರೀತಿಯೆಲ್ಲ ಇನ್ಸಿಡೆಂಟ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಏನಕ್ಕಂತಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರ್ತೀವಿ, ನಿದ್ದೆ ಇರೋದಿಲ್ಲ. ಸೊ ಈ ರೀತಿ ಎಲ್ಲ ಆದಾಗ ಆಬ್ವಿಯಸ್ಲಿ it's ಕಷ್ಟ ಅನಿಸುತ್ತೆ. ಬಟ್ ಆ ರೀತಿ ನನಗೇನು ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅದಿತಿ ವಿಷಯದಲ್ಲಿ. ಸೊ ಈ ರೀತಿ ನೈಟ್ ಟೈಮ್ ನಾನು ಹದಿಮೂ ಹದಿನಾಲ್ಕು ತಿಂಗಳವರೆಗೂ ನಾನು ಇದನ್ನೇ ಯೂಸ್ ಮಾಡಿದ್ದು. ನೈಟ್ ಟೈಮ್ ಮೂರಿಂದ ನೈ ನಾಲ್ಕರಿಂದ ಐದು ನಾನು ಯೂಸ್ ಮಾಡ್ತಿದ್ದೆ. ಅದಾದಮೇಲೆ ಆ್ಯಂಡ್ ಇದನ್ನು ಹಾಕಿದಾಗ ಕೆಳಗಡೆ ಬೆಡ್ಗೆ ಏನು ಹಾಕ್ತಿದ್ದೆ ಅಂತಂದರೆ I am using I was using this. ಇದನ್ನು ಒಂದ್ಸಲ ಯೂಸ್ ಇವಾಗಲೂ ಯೂಸ್ ಮಾಡ್ತೀನಿ. ಇದು ಒಂಥರ ಕಾಟನ್ ಆ್ಯಂಡ್ ಪಾಲಿಸ್ಟರ್ ಮಿಕ್ಸ್, ತುಂಬ ಚೆನ್ನಾಗಿದೆ. ಇದನ್ನು ಇದು ಇದು ನಾನು ಸ್ಟೋರಲ್ಲೇ ಬೈ ಮಾಡಿದ್ದು. ಆ್ಯಂಡ್ ಇದು ಬೇಬಿ ಸೈಜ್, ಬೇಬಿ ಬೆಡ್ಶೀಟ್ ಥರನೂ ಯೂಸ್ ಮಾಡ್ಬೋದು ಆ್ಯಂಡ್ ಅಂಡರ್ ಬೆಡ್ಶೀಟ್ ಥರನೂ ಯೂಸ್ ಮಾಡ್ಬೋದು ನಾವು ಇದನ್ನು. ಇದನ್ನು ಹಾಕಿ ಇದನ್ನು ಹಾಕ್ತೀನಿ ನಾನು. ಅದರ ಕೆಳಗಡೆ ಈ ರಬ್ಬರ್ ಶೀಟ್ ಈ ರಬ್ಬರ್ ಶೀಟ್ನ ಹಾಕ್ತೀನಿ. ಹ್ಞೂ ಸೊ ಈ ರಬ್ಬರ್ ಶೀಟ್ನ ಹಾಕಿ ಇದನ್ನು ಇದ್ರ ಮೇಲೆ ಇದನ್ನು ಹಾಕಿ, I will show again. Yes, ಈ ರೀತಿ. ಸೊ ಹೀಗೆ ಹೀಗೆ ಅದಿತಿ ಇದ್ರ ಮೇಲೆ ಮಲ್ಕೊಂಡಿರ್ತಾರೆ. ಅಕಸ್ಮಾತ್ ಇದರಲ್ಲಿ ನಾನು ಎದ್ದಿಲ್ಲ, ಅಕಸ್ಮಾತ್ ಅದಿತಿನೂ ಎದ್ದಿಲ್ಲ ಏನು ಫೀಡ್ ಮಾಡೋದಕ್ಕೆ, ಅವಾಗ ಅಕಸ್ಮಾತ್ ಸೂಸು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ಇದ್ರಲ್ಲಿ ಲೀಕ್ ಆದ್ರೂ ಸಹ ಬೆಡ್ಡಿಗೆ ಯಾವುದೇ ರೀತಿ ಲೀಕ್ ಆಗ್ತಿರಲಿಲ್ಲ. ಸೊ ಇದಿರ್ತಿತ್ತು. ಸೊ ಇಷ್ಟು ಪ್ರೊಟೆಕ್ಷನ್ ಅದಿತಿಗೆ ನಾನು ಮಾಡ್ತೀನಿ. ಅದೇ ಫೋರ್ಟೀನ್ ಮಂತ್ಸಿಂದ ನಾನು ಯಾವುದನ್ನು ಯೂಸ್ ಮಾಡ್ತಿದ್ದೀನಿ ಅಂತಂದರೆ this is from Super Bottoms ಅಂತ. ಸೂಪರ್ ಬಾಟಮ್ಸ್ ಅವರು ಅದಿತಿಗೆ ಇದನ್ನು ಕಳಿಸ್ಕೊಟ್ಟಿರೋದು. ತುಂಬ ಚೆನ್ನಾಗಿದೆ. ನಾನು ತುಂಬ ಜನಕ್ಕೆ ಇದು ರೀಚ್ ಆಗಲಿ ಆ್ಯಂಡ್ ತುಂಬ ಜನ ಯೂಸ್ ಮಾಡಲಿ. ಇದು ತುಂಬ ಬೆನಿಫಿಟ್ಸ್ ಇದೆ ಇದನ್ನು ಯೂಸ್ ಮಾಡೋದ್ರಿಂದ. ಬೆಡ್ ವೆಟ್ಟಿಂಗ್ ಇನ್ ಚಿಲ್ಡ್ರನ್ ಅನ್ನೋದು it's a very common and ತುಂಬ ಮಕ್ಕಳಲ್ಲಿ ಅದು ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಆ್ಯಂಡ್ ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡೋದಕ್ಕೆ ಈ ಒಂದು ಸೂಪರ್ ಬಾಟಮ್ಸ್ ಅವ್ರದ್ದು ಇದು ಇದು ಸ್ಮಾರ್ಟ್ ಬಮ್ಸ್ ಅವ್ರದ್ದು. I am sorry, I am so sorry. ಇದು super bat super bot super bottoms ಅಲ್ಲ, ಸ್ಮಾರ್ಟ್ ಬಮ್ಸ್ ಕಡೆಯಿಂದ. ಸೊ ಸ್ಮಾರ್ಟ್ ಬಮ್ಸ್ ಇದನ್ನು ವ್ರ್ಯಾಪರ್ಸ್ ಅಂತ ಕರೀತಾರೆ. ಇದು ಹುಟ್ಟಿದಾಗಿಂದ ನಿಮಗೆ ಒಂಬತ್ತು ವರ್ಷದವರೆಗೂ ಮಕ್ಕಳಿಗೆ ಇದು ಸಿಗುತ್ತೆ. ಇದು ಯೂನಿಸೆಕ್ಸ್ ಅಂತಂದರೆ ಗರ್ಲ್ ಬೇಬಿಗೂ ಯೂಸ್ ಮಾಡ್ಬೋದು, ಬಾಯ್ ಬೇಬಿಗೂ ಯೂಸ್ ಮಾಡ್ಬೋದು. ಗರ್ಲ್ ಬೇಬಿಗೆ ಇದು ಸ್ಕರ್ಟ್ ಥರ ಕನ್ವರ್ಟ್ ಮಾಡ್ಕೋಬೋದು, ಬಾಯ್ ಬೇಬಿಗೆ ಇದು ಬಕಲ್ಸ್ ಹಾಕಿದ್ರೆ ಪ್ಯಾಂಟ್ ಥರ ಕನ್ವರ್ಟ್ ಆಗುತ್ತೆ. ನಾನು ಯೂಶಲಿ ಅದಿತಿಗೆ ಪ್ಯಾಂಟ್ ಥರನೇ ಹಾಕ್ತೀನಿ. ಸ್ಕರ್ಟ್ ಹಾಕಿದಾಗ ಯೂಶಲಿ ಒಂಬತ್ತು ಗಂಟೆ ಹಾಗೆಲ್ಲ ಇದನ್ನು ನಾನು ಹಾಕ್ಬಿಡ್ತೀನಿ ಅದಿತಿಗೆ. ಅವರೇ ಹೋಗಿ ತೊಗೊಂಡು ಬರ್ತಾರೆ. ಆ ರೆಡಿನೆಸ್ ಎಲ್ಲ ಅದಿತಿಗೆ ಚೆನ್ನಾಗಿದೆ. ಸೊ ಪ್ಯಾಂಟ್ ಥರನೇ ನಾನು ಯೂಸ್ ಮಾಡ್ತೀನಿ. ಇದು ಯೂನಿಸೆಕ್ಸ್, ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ವೆರಿ ಕಂಫರ್ಟಬಲ್, ಮಕ್ಕಳಿಗೆ ಯಾವುದೇ ರೀತಿ ಕಷ್ಟ ಅಂತ ಅನಿಸೋದಿಲ್ಲ, ಹೆವಿನೂ ಇಲ್ಲ. ಒಳಗಡೆ ಈ ರೀತಿ ಮೆಟೀರಿಯಲ್ ಇರುತ್ತೆ, ವೆರಿ ಸಾಫ್ಟ್ ಆ್ಯಂಡ್ ತುಂಬ ತಿಕ್ ಒಳಗಡೆ ಮೆಟೀರಿಯಲ್ ಇರುತ್ತೆ. ಮಕ್ಕಳ ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಮಕ್ಕಳು ಯೂರಿನ್ ಪಾಸ್ ಮಾಡಿದ್ರು ಯಾವುದೇ ರೀತಿ ಬೆಡ್ ಲೀಕ್ ಆಗೋದಿಲ್ಲ. ಇದು ತುಂಬ ಪ್ರೊಟೆಕ್ಷನ್ ಇದೆ, ಮಕ್ಕಳಿಗೆ ಪ್ರೊಟೆಕ್ಷನ್ ಕೊಡುತ್ತೆ ಆ್ಯಂಡ್ ಮಕ್ಕಳಿಗೆ ಒದ್ದೆನೂ ಸಹ ಆಗೋದಿಲ್ಲ. ಅಂತಂದರೆ ಇದನ್ನು ಹಾಕಿದಾಗ ನಾನು ಅದಿತಿಗೆ ಒಳಗಡೆ ಯಾವುದೇ ಪ್ಯಾಂಟೀಸ್ ಹಾಕೋದಿಲ್ಲ, ಜಸ್ಟ್ ಡೈರೆಕ್ಟ್ ಇದನ್ನೇ ಹಾಕಿ ಅದಿತಿನ ಮಲಗಿಸ್ತೀನಿ. ಆ್ಯಂಡ್ ಒದ್ದೆ ಸಹ ಸಹನೂ ಆಗೋದಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಅದಿತಿಗೆ ಪಾಟಿ ಟ್ರೈನಿಂಗ್ ಅಂತಂದರೆ ಪಾಟಿಗೆ ಕರ್ಕೊಂಡು ಹೋದಾಗ ಅದಿತಿ ಕಾಲಾಗಲಿ ಏ ಬಮ್ಮಾಗಲಿ ಏನೂ ಒದ್ದೆ ಆಗಿರೋದಿಲ್ಲ, ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಡ್ರೈ ಇರುತ್ತೆ. ಸೊ ನನಗೆ ತುಂಬ ಖುಷಿ ಅನ್ನಿಸ್ತು ಈ ಪ್ರಾಡಕ್ಟ್ ಯೂಸ್ ಮಾಡ್ತಿರೋದ್ರಿಂದ. From two months two and half months ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. It's very good. But ಒಣಗೋಗೋದು ಒಣಗ್ ಇದನ್ನು ಡ್ರೈ ಮಾಡೋದಕ್ಕೂ ತುಂಬ ಟೈಮ್ ಬೇಕಾಗುತ್ತೆ. ಏನಕ್ಕಂದರೆ ಮಿನಿಮಮ್ ಬೆಳಗ್ಗೆಯಿಂದ ಸಂಜೆವರೆಗೂ ಇದು ಡ್ರೈ ಆಗಲೇಬೇಕು. ಸೊ ಇದು ಎರಡೂ ನಾನು ಈಗ ಯೂಸ್ ಮಾಡ್ತೀನಿ. This is from Smart Bums India ಅವ್ರ ಕಡೆಯಿಂದ ಇದು ಕಳಿಸ್ಕೊಟ್ಟಿರೋದು. It's very safe, ಮಕ್ಕಳಿಗೆ ಯಾವುದೇ ರೀತಿ ಹಿಂಸೆ ಆಗೋದಿಲ್ಲ ಆ್ಯಂಡ್ ತಂದೆ ತಾಯಿಗೂ ಸಹ ಯಾವುದೇ ರೀತಿ ಹಿಂಸೆ ಆಗೋದಿಲ್ಲ. ಏನಕ್ಕಂತಂದರೆ ಬೆಡ್ ವೆಟ್ಟಿಂಗ್ ಅನ್ನೋದು ವೆರಿ ಚಾಲೆಂಜಿಂಗ್, ಅದನ್ನು ನಾವು ಫೇಸ್ ಮಾಡೋದು is a very challenging. ಅದಕ್ಕೋಸ್ಕರ ಇದನ್ನು ನಾವು ಯೂಸ್ ಮಾಡ್ಬೋದು. ಅದಿತಿಗೆ currently I am using this. So ಇದು ಎಲ್ಲನೂ ಇನ್ಫಾರ್ಮೇಷನ್ ನಾನು ಅದಿತಿ ಡೈಪರ್ಸ್ನ ಬಿಟ್ಟು ಈ ಬೇರೆ ಏನನ್ನ ಯೂಸ್ ಮಾಡ್ತಿದ್ದೀನಿ ಅಂತ, ಏನು ಯೂಸ್ ಮಾಡ್ತಿದ್ದೀನಿ ಅಂತ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ನನಗೆ ಒಂದು ಡಿ ಎಮ್ ಬಂದಿತ್ತು, ನೀವು ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ತೀರಾ ಅಥವಾ ಹೇಗೆ ಮಾಡ್ತೀರಾ ಅಂತ. ನಾನು ಇದುವರೆಗೂ ಅದಿತಿಯ ಒಂದು ಬಟ್ಟೆನ ಯಾವುದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕಿಲ್ಲ, because it's not safe. ಏನಕ್ಕಂತಂದರೆ ಮಕ್ಕಳದನ್ನು ನಾವು ಹ್ಯಾಂಡ್ ವಾಶ್ ಮಾಡೋದ್ರಿಂದ ತುಂಬ ಮಕ್ಕಳಿಗೆ ಸೇಫ್. ಆ್ಯಂಡ್ ಡೆಟಾಯ್ಲ್ನ ಯೂಸ್ ಮಾಡಬೇಕು ಎವ್ರಿ ಟೈಮ್, ಎವ್ರಿ ಡೇ. ಅದಿತಿಯ ಬಟ್ಟೆಗೆ ನಾನು ಡೆಟಾಯ್ಲ್ ಯೂಸ್ ಮಾಡೇ ಮಾಡ್ತೀನಿ. ಅದಿತಿ ಹಾಕುವಂತಹ ಡೈಲಿ ವೇಸ್ ಇರ್ಬೋದು, ಅವರ ಪ್ಯಾಂಟೀಸ್ ಇರ್ಬೋದು, ಈ ರೀತಿ ನೈಟ್ ಟೈಮ್ ಯೂಸ್ ಮಾಡುವಂತಹ ಎವ್ರಿಥಿಂಗ್ ನಾನು ಹ್ಯಾಂಡ್ ವಾಶ್ ಮಾಡಿ ಅದನ್ನು ನಾನು ಸನ್ ಡ್ರೈ ಮಾ ಅಂದರೆ ಡೆಟಾಯ್ಲಲ್ಲಿ ಕ್ಲೀನಾಗಿ ಡಿಪ್ ಮಾಡಿ ಡ್ರೈ ಫುಲ್ಲು ಟ್ಯಾಪ್ ಡ್ರೈ ಎಲ್ಲ ಮಾಡಿ ಕ್ಲೀನಾಗಿ ಹಿಂಡಿ ನೀರೆಲ್ಲ ಫುಲ್ ಕಂಪ್ಲೀಟ್ ಡ್ರೈ ಔಟ್ ಮಾಡಿ ಅದಾದಮೇಲೆ ನಾನು ಬಿಸಿಲಿಗೆ ಚೆನ್ನಾಗಿ ಬಿಸಿಲಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ಒಣಗಾಕ್ತೀನಿ. That is very comfortable for babies. ನಾವು ಕೈಯಲ್ಲಿ ವಾಶ್ ಮಾಡಿ ಡೆಟಾಯ್ಲ್ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಸೇಫ್, ಯಾವುದೇ ರೀತಿ ಇನ್ಫೆಕ್ಷನ್ಸ್ ಆಗೋದಿಲ್ಲ. ಕ್ಲೀನಾಗಿ ಡ್ರೈ ಮಾಡಿಲ್ಲ ಅಂತಂದರೆ, ಕ್ಲೀನಾಗಿ ವಾಶ್ ಆಗಿಲ್ಲ ಅಂತಂದ್ರೂ ಸಹ ಮಕ್ಕಳಿಗೆ ಇನ್ಫೆಕ್ಷನ್ಸ್ ಆಗುತ್ತೆ ಆ್ಯಂಡ್ ರ್ಯಾಷಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ರಿಸ್ಕ್ ತೊಗೊಳೋಕ್ಕೆ ರೆಡಿ ಇಲ್ಲ. ಸೊ ಹ್ಯಾಂಡ್ ವಾಶೇ ಮಾಡ್ತೀನಿ. ನನಗೆ ಕಂಫರ್ಟ್ ಇದೆ, ನನಗೆ ಆ ಒಂದು ಟೈಮ್ ಕೊಡೋದಕ್ಕೆ ನನಗೆ I am very okay with it, ನನಗೇನು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಈ ಒಂದು ಎಲ್ಲ ಮೆಟೀರಿಯಲ್ಸ್ ಅಂತಂದರೆ ಎಲ್ಲ ಈ ಎಲ್ಲ ಕ್ಲಾತಿಂಗ್ ಅದಿತಿಯ ಒಂದು ಡೈಪರ್ಸ್ ಇಲ್ಲದೇ ನಾನು ಈಗ ಮೇಂಟೈನ್ ಮಾಡ್ತಿರೋದು. ಡೈಪರ್ಸ್ನ ಯಾವಾಗ ಯೂಸ್ ಮಾಡ್ತೀನಿ ಅಂತಂದರೆ ತುಂಬ ಹೊತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಡೈಪರ್ಸ್ನ ಅಂದರೆ ಮ ಬೆಳಗಿಂದ ಸಂಜೆ ಹೊತ್ತು ನಾನು ಟ್ರಾವೆಲ್ ಮಾಡಬೇಕು, ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ ಅಂದಾಗ ಮಾತ್ರ ನಾನು ಡೈಪರ್ಸ್ನ ಯೂಸ್ ಮಾಡ್ತೀನಿ. ಎವ್ರಿ ಫೋರ್ ಅವರ್ಸ್ಗೂ ಸಹ ನಾನು ಡೈಪರ್ಸ್ನ ಹಾಕಿದಾಗ ಎವ್ರಿ ಫೋರ್ ಅವರ್ಸ್ ಅಥವಾ ಅದಿತಿ ಪಾಟಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂತಂದರೆ ನಾನು ಚೇಂಜ್ ಮಾಡ್ತೀನಿ. ಇಲ್ಲ ಅಂತಂದರೆ ಎವ್ರಿ ಫೋರ್ ಅವರ್ಸಿಗೆ ಚೇಂಜ್ ಮಾಡ್ತೀನಿ, ಅಥವಾ ಮನೆಗೆ ಬಂದಿದ ತಕ್ಷಣ ನಾನು ಅದನ್ನು ಡೈಪರ್ ಫ್ರೀಯಲ್ಲಿ ಅದಿತಿನ ಬಿಟ್ಬಿಡ್ತೀನಿ. ಆ್ಯಂಡ್ ಎಕ್ಸಾಂಪಲ್, ಈಗ ಆಚೆ ಹೋಗಬೇಕು, ಒಂದು ತ್ರೀ ಅವರ್ಸಿಗೆ ಆಚೆ ಹೋಗಿದ್ದೀವಿ, ಅಕಸ್ಮಾತ್ ಅಲ್ಲೇ ಲೇಟ್ ಆಗೋಯ್ತು ಅಂತಂದರೆ ಡೈಪರ್ ಹಾಕಿಲ್ಲ, ಇದನ್ನು ಹಾಕ್ಕೊಂಡು ಹೋಗಿರ್ತೀನಿ ಅಂತಂದರೆ ನಾನು ಏನು ಮಾಡ್ತೀನಿ ಅಂದರೆ ಸ್ಪೇರ್ ಆಗಿ ಇನ್ನೂ ಒಂದು ಎರಡನ್ನ ಈ ರೀತಿ ತೊಗೊಂಡು ಹೋಗಿರ್ತೀನಿ. ಅಕಸ್ಮಾತ್ ಅದಿತಿ ಅಲ್ಲಿ ಸೂಸು ಮಾಡ್ಕೊಂಡಿದ್ದಾರೆ, ಪೀ ಮಾಡ್ಕೊಂಡಿದ್ದಾರೆ ಅಂತಂದರೆ ಆವಾಗ ಅದನ್ನು ರಿಮೂವ್ ಮಾಡಿ ಇನ್ನೊಂದನ್ನು ಹಾಕ್ತೀನಿ, ಇನ್ನೊಂದನ್ನು ಹಾಕಿ ಇನ್ನೊಂದು ಪ್ಯಾಂಟು ಸಹ ತೊಗೊಂಡು ಹೋಗಿರ್ತೀನಿ. ಸೊ ಆ ರೀತಿ ನಾನು ಚೇಂಜ್ ಚೇಂಜ್ನ ಮಾಡ್ತಿರ್ತೀನಿ. ಸೊ ವಿತೌಟ್ ಡೈಪರ್ ಇದು ನನಗೆ ನನ್ನ ನನ್ನ ಟ್ರಸ್ಟ್ ಮೀ, ನನಗೆ ಸೂಪರ್ ಬಾಟಮ್ಸ್ ಕಡೆಯಿಂದ ಇದನ್ನು ನಾನು ಬೈ ಮಾಡಿರೋದು. It's really helping me a lot. ತುಂಬ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗೋದಿಲ್ಲ. ಸೂಸು ಇದರಲ್ಲಿ ಮಗು ಸೂಸು ಮಾಡೋದು ಸಹ ಆಚೆನೂ ಸಹ ಬರೋದಿಲ್ಲ. ತುಂಬ ಗಟ್ಟಿ ಇರೋದ್ರಿಂದ, ತುಂಬ ತಿಕ್ಕಿರೋದ್ರಿಂದ ಅಲ್ಲೇ ಇದು ಅಬ್ಸಾರ್ಬ್ ಮಾಡುತ್ತೆ. ಅದನ್ನು ನಾವು ಆರಾಮಾಗಿ ರಿಮೂವ್ ಮಾಡ್ಬೋದು. It's very good. ಖಂಡಿತವಾಗ್ಲೂ ಇದನ್ನು ನಾವು ಬೈ ಮಾಡ್ಬೋದು. ಸೂಪರ್ ಎಸ್ ಸ್ಮಾರ್ಟ್ ಬಮ್ ಅಲ್ಲ, ಸೂಪರ್ ಬ ಸೂಪರ್ ಬಾಟಮ್ಸ್. ಏನಕ್ಕಂತಂದರೆ ಸ್ಮಾರ್ಟ್ ಬಂಪ್ಸು ಸೂಪರ್ ಸೂಪರ್ ಬಾಟಮ್ಸು ನಂಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. So this is from Super Bottoms, ಓಕೆನಾ? ಸೊ ಇದು ಸೂಪರ್ ಬಾಟಮ್ಸ್, ಇದು ಸ್ಮಾರ್ಟ್ ಬಮ್ಸ್. ನಾನು ಲಿಂಕ್ ಎಲ್ಲ ಲಿಂಕ್ಸ್ನೂ ನಾನು ಶೇರ್ ಮಾಡ್ತೀನಿ ನಿಮಗೆ, ನೀವು ಚೆಕ್ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಕಮ್ ಕನ್ವೀನಿಯಂಟ್ ಆ್ಯಂಡ್ ನಿಮ್ಮ ಒಂದು ನಿಮಗೆ ಯಾವುದು ಅಫೋರ್ಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ನೀವು ಅದನ್ನು ಬೈ ಮಾಡ್ಬೋದು. ಆ್ಯಂಡ್ ಮಕ್ಕಳಿಗೆ ಆದಷ್ಟು ನಾವು ಡೈಪರ್ಸ್ನ ಕಡಿಮೆ ಯೂಸ್ ಮಾಡಬೇಕಾಗತ್ತೆ. ಏನಕ್ಕಂತಂದರೆ ಇನ್ಫೆಕ್ಷನ್ಸ್ ಆಗುತ್ತೆ ಅದರಿಂದ. ಆ್ಯಂಡ್ it's very discomfort, ಖಂಡಿತವಾಗ್ಲೂ ಡಿಸ್ಕಂಫರ್ಟ್ ಆಗುತ್ತೆ ಮಕ್ಕಳಿಗೆ. ಏನಕ್ಕಂತಂದರೆ ಅದು ಮಕ್ಕಳ ಒಂದು ಅಂದರೆ ಈಗ ಡೈಪರ್ನ ಹಾಕಿದಾಗ ಡೈಪರ್ ಏನು ಮಾ ಡೈಪರ್ ಕೆಲಸನೇ ಅಲ್ಲಿ ಅಂದರೆ ಮಕ್ಕಳ ವೆಜೈನಲ್ ಪಾರ್ಟ್ ಇರ್ಬೋದು, ಬಮ್ ಪಾರ್ಟ್ ಇರ್ಬೋದು. ಸೊ ಆ ಒಂದು ಪ್ಲೇಸಲ್ಲಿರುವಂತಹ ಮಾಯಿಶ್ಚರೈಸರ್ನ, ಮಾಯಿಶ್ ಅಂತಂದರೆ ತೇವಾಂಶನ ಹೀರ್ಕೊಳ್ಳುತ್ತೆ. ಸೊ ತುಂಬ ಡಿಸ್ಕಂಫರ್ಟ್ ಆಗುತ್ತೆ ಮಕ್ಕಳಿಗೆ. ಇದರಿಂದ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ, ಯೂರಿನ್ ಕಡಿಮೆ ಮಾಡ್ತಾರೆ ಮಕ್ಕಳು. ಆ್ಯಂಡ್ ಕೆಲವೊಂದು ಸಲ ವೆಜೈನಲ್ ಇನ್ಫೆಕ್ಷನ್ ಸಹ ಆಗುತ್ತೆ, ಯು ಟಿ ಐ ಇನ್ಫೆಕ್ಷನ್ ಆಗುತ್ತೆ ಅಂತ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗುತ್ತೆ. ಬಾಯ್ ಬೇಬಿಗೂ ಆಗುತ್ತೆ, ಗರ್ಲ್ ಬೇಬಿಗೂ ಆಗುತ್ತೆ. ಸೊ ಆದಷ್ಟು ನೀವು ಡೈಪರ್ಸ್ನ ಕಡಿಮೆ ಯೂಸ್ ಮಾಡಿ. I know wash ಮಾಡೋದು will be difficult, I know it's a difficult phase. Motherhood ಅನ್ನೋದೇ ಕೆಲವೊಂದು ಸಲ ಚಾಲೆಂಜಿಂಗ್ ಫೇಸ್ ಆಗಿರುತ್ತೆ. ಬಟ್ ಮಕ್ಕಳ ಒಳಿತಿಗಾಗಿ ನಾವು ಏನು ಬೇಕಾರ ಮಾಡಬಹುದು. So I am just giving this ಒಂದು ಟಿಪ್ ಅಂತಲೇ ಹೇಳಬಹುದು. ಸೊ ಇದಾಗಿತ್ತು ಅದಿತಿಗೆ ನಾನು ಯಾವ ರೀತಿ ಡೈಪರ್ ಇಲ್ಲದೇನೆ ಮೇಂಟೈನ್ ಮಾಡ್ತಿದ್ದೀನಿ from morning to night and from beginning to ಈಗ ಅಂತ. So next potty training video ಬೇಕು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ನಿಮ್ಮ ಮಕ್ಕಳಿಗೆ ಪಾಟಿ ಟ್ರೈನಿಂಗ್ನ ಮಾಡ್ಬೋದು. Aditi is almost done in potty training. ಸೂಸು ಬಂದರೆ ಪಿ ಪಿ ಅಂತ ಹೇಳ್ತಾರೆ, ಅವರೇ ಹೋಗ್ತಾರೆ. ಆ್ಯಂಡ್ ಕಕ್ ಅಂದರೆ ಅದಿತಿಗೆ ಆ ಗೊತ್ತಾಗುತ್ತೆ, ಆ ಬೋವಲ್ ಸಿಸ್ಟಮ್ ಇನ್ನೇನು ಬ ಆ ಅರ್ಜೆನ್ಸಿ ಗೊತ್ತಾಗುತ್ತೆ. ಕಕ್ಕ ಅಂತ ಹೇಳ್ತಾರೆ, ಪಾಟಿ ಅಂತ ಹೇಳ್ತಾರೆ. ಸೊ ಇದೆಲ್ಲ ಒಂದು ಗುಡ್ ಮೈಲ್ ಸ್ಟೋನ್ ಮಕ್ಕಳಲ್ಲಿ ಪಾಟಿ ಟ್ರೈನಿಂಗ್ ವಿಷಯದಲ್ಲಿ. So Aditi is almost done ಅಂತಲೇ ಹೇಳ್ಬೋದು. I am very happy. So ನಿಮ್ಮ ಮಕ್ಳಿಗೂ ನಾನು ಹೇಳ್ಕೊಡ್ಬೇಕು, ನಿಮಗೂ ಈ ಇನ್ಫಾರ್ಮೇಷನ್ ಗೊತ್ತಾಗಿ ನೀವು ನಿಮ್ಮ ಮಕ್ಕಳ ಜೊತೆ ಇದನ್ನು ಟ್ರೈ ಮಾಡಬೇಕು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. And yes, I am done. So next ವೀಡಿಯೋದಲ್ಲಿ ನಾನು ಸಿಗ್ತೀನಿ. So until then please subscribe to my channel and Aditi Krishna dot baby ಟೂಗೆ ನೀವು ಫಾಲೋ ಮಾಡಿ. ಅದರಲ್ಲೂ ಸಾಕಷ್ಟು ಇದೇ ರೀತಿ ರಿಲೇಟೆಡ್ ವೀಡಿಯೋಸ್ ಬರ್ತಾ ಹೋಗುತ್ತೆ ನಿಮಗೆ ತಿಳ್ಕೊಳ್ಳೋದಕ್ಕೆ. Yes, I am done. So see you, bye, tata. So I will be meeting you in the next video. So until then please subscribe to my channel. See you, bye, tata.